ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತಿದ್ದೀನಿ ಅಂತ ಅಂದರೆ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಯಾವ ರೀತಿ ಹಾಕಬೇಕು, ಎಲ್ಲಿ ಹೋಗಿ ಹಾಕಬೇಕು, ಅಂದರೆ ಯಾರ್ಯಾರು ಹಾಕಬೇಕು, ಯಾರ್ಯಾರು ಹಾಕಬಾರ್ದು ಅನ್ನೋದು ಪ್ರತಿಯೊಂದು ಕೂಡ ಕನ್ಫ್ಯೂಸ್ ಇರುತ್ತೆ. ಸೊ ಅದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಯಾವ ರೀತಿ ಅಪ್ಲಿಕೇಶನ್ನ ಹಾಕೋದು, ಎಲ್ಲಿ ಹಾಕೋದು, ಯಾವ ರೀತಿ ಹಾಕೋದು, ಏನು ಮಿಸ್ಟೇಕ್ ಮಾಡ್ಕೊಳ್ಬಾರ್ದು ಅನ್ನೋದು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಲೇಬರ್ ಕಾರ್ಡ್ ಸ್ಟಾರ್ಟ್ ಆಗಿದೆಯೋ ಅಥವಾ ಸುಮ್ಮನೆ ಯಾವುದೋ ಸುಳ್ಳು ಸುದ್ದಿನ ಹಬ್ಬಿಸ್ತಿದ್ದಾರೋ ಪ್ರತಿಯೊಂದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ದಯವಿಟ್ಟು ಯಾರು ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು government job update, private job update, SSP scholarship, NSP scholarship ಹಾಗೂ ಇನ್ನಿತರ ಸ್ಕಾಲರ್ಶಿಪ್ಗಳ ಬಗ್ಗೆ ಅಪ್ಡೇಟ್ ಮಾಡೋದಷ್ಟೇ ಅಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಇದರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ, ಕಾಲೇಜ್ ಮಕ್ಳಿಗಂತೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವಾಗ ಫಸ್ಟ್ ಆಫ್ ಆಲ್ ನಾನು ಏನು ಹೇಳ್ತಿದ್ದೀನಿ ಅಂದರೆ SSP scholarship. So SSP scholarship ಬಗ್ಗೆ ಕೇಳಿದ್ದೀರಾ, ಅದೇ ರೀತಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆನೂ ಕೇಳಿದ್ದೀರಾ. ಸೊ ಎಷ್ಟು ಜನ SSP scholarship ಹಾಕಿರ್ತೀರಾ, ಅದು ಹಾಕಾದ್ಮೇಲೆ ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ SSP ಹಾಕೋದು ಹೇಗಂತ. ಆದರೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಹೇಗೆ ಹಾಕಬೇಕು, ಯಾವ ವೆಬ್ಸೈಟಲ್ಲಿ ಹೋಗಿ ಹಾಕಬೇಕು, ಎಲ್ಲಿ ಹೋಗಿ ಹಾಕ್ಬೇಕು ಅನ್ನೋದು ಎಷ್ಟು ಜನಕ್ಕೆ ಗೊತ್ತಿರಲ್ಲ. ಸೊ ಅಂಥವ್ರಿಗೆ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಪ್ರತಿ ವರ್ಷವೂ ನಾವು ಲೇಬರ್ ಕಾರ್ಡ್ ಇದ್ದವರು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಲೇಬರ್ ಕಾರ್ಡ್ ಪೋರ್ಟಲ್ನಲ್ಲೇ ಹಾಕಿ ಸ್ಕಾಲರ್ಶಿಪ್ನ ಪಡ್ಕೊಳ್ತಿದ್ವಿ. ಆದರೆ ಈ ಸಲ ಲೇಬರ್ ಡಿಪಾರ್ಟ್ಮೆಂಟಿಂದ, ಅಂದರೆ ಲೇಬರ್ ಆಫೀಸ್ ಕಡೆಯಿಂದ ಸಂತೋಷ್ ಲಾಡ್, ಮಾನ್ಯ ಸಚಿವರು ಸಂತೋಷ್ ಲಾಡ್ ಅಂತ ಇದ್ದಾರಲ್ಲ, ಸೊ ಆ ಎಲ್ಲ ಅವರೆಲ್ಲ ಅಂದರೆ ಇವಾಗ ಏನು ಹೇಳ್ತಿದ್ದೀನಿ, ಲೇಬರ್ ಆಫೀಸಿಂದ ಅವ್ರ ಕಡೆಯಿಂದ ಒಂದು ನೋಟಿಫಿಕೇಶನ್ ಈ ವರ್ಷ ಹೊರಡಿಸಿದ್ದಾರೆ. ಸೊ ಆ ನೋಟಿಫಿಕೇಶನ್ ಏನಪ್ಪ ಅಂತಂದರೆ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಪಿಗೆ ನೀವು ಸಪ್ರೇಟಾಗಿ ಲೇಬರ್ ಪೋರ್ಟಲ್ನಲ್ಲೇ ಸ್ಕಾಲರ್ಶಿಪ್ನ ಹಾಕೋ ಅವಶ್ಯಕತೆ ಇಲ್ಲ. ಸೊ ಈ ಸಲ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಯಾರು SSP labour card ಇರೋರು, ಯಾರು SSP scholarship ಹಾಕಿದ್ದೀರಲ್ವ, ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ದರೆ ಅವರಿಗೆ ಆಟೋಮೆಟಿಕ್ಲಿ SSPದಲ್ಲೇ ಲೇಬರ್ ಸ್ಕಾಲರ್ಶಿಪ್ ಕೂಡ ಎಲಿಜಿಬಲ್ ಆಗಿ ಲೇಬರ್ ಸ್ಕಾಲರ್ಶಿಪ್ ಕೂಡ SSPನಲ್ಲೇ ಬರುತ್ತೆ. ಅಂದರೆ ನೀವು ಜಸ್ಟ್ SSP ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಿದ್ರೆ ಸಾಕು, ನಿಮಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಕೂಡ ಬರುತ್ತೆ. ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬರಬೇಕಂದ್ರೆ ನೀವು ಲೇಬರ್ ಕಾರ್ಡ್ನ ಮಾಡ್ಕೊಂಡಿರಬೇಕು. ಸೊ ಲೇಬರ್ ಕಾರ್ಡಲ್ಲಿ ನಿಮ್ಮ ಹೆಸರು ಇರಬೇಕು. ಅಂಥವ್ರು ನೀವು SSPನ ಅರ್ಜಿ ಹಾಕಿದ್ರೆ ನಿಮಗೆ SSPನಲ್ಲಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಕೂಡ ಬರುತ್ತೆ. ಲೇಬರ್ ಕಾರ್ಡ್ ಪೋರ್ಟಲ್ನಲ್ಲಿ ನೀವು ಸಪ್ರೇಟ್ ಹೋಗಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕುವ ಅವಶ್ಯಕತೆ ಇಲ್ಲ. ಸೊ ಈ ಥರ ಈ ವರ್ಷ ರೂಲ್ಸ್ ಬಂದಿದೆ, ನೋಟಿಫಿಕೇಶನ್ ಬಂದಿದೆ. ಸೊ ಆಲ್ರೆಡಿ ಎಷ್ಟೋ ಜನ ಗೊತ್ತಿಲ್ಲ, ಎಷ್ಟೋ ಜನ ಏನು ಮಾಡ್ತೀರಾ, ಯಾರ್ಯಾರೋ ಹೇಳಿರೋ ಥರ ನೀವು ವೆಬ್ಸೈಟ್ನಲ್ಲಿ, ಲೇಬರ್ ಕಾರ್ಡ್ ವೆಬ್ಸೈಟ್ನಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕೋದು ಟ್ರೈ ಮಾಡ್ತೀರಾ, ಏನೇನೋ ಆಗುತ್ತೆ, ಅದೇ ಲಾಸ್ಟಿಗೆ ಏನೋ ಆಗಿಬಿಡತ್ತೆ. ಸೊ ಆ ರೀತಿ ಪ್ರಾಬ್ಲಮ್ ಮಾಡ್ಕೊಳ್ಬೇಡಿ. ತುಂಬ ಈಸಿ ಮೆಥಡಲ್ಲಿ SSP ಸ್ಕಾಲರ್ಶಿಪ್ಗೆ ಒಂದು ಅಪ್ಲಿಕೇಶನ್ ಹಾಕಿ, ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇತ್ತಂದರೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಕೂಡ ಬರುತ್ತೆ. ಅಕಸ್ಮಾತ್ ವಿದ್ಯಾಸಿರಿನೂ ಎಲಿಜಿಬಲ್ ಇದ್ದರೆ ವಿದ್ಯಾಸಿರಿನೂ ಬರುತ್ತೆ, ಎಲ್ಲನೂ ಬರುತ್ತೆ SSPನಲ್ಲಿ. ಅದಕ್ಕೋಸ್ಕರ ಈ ಸಲ SSPನ ತುಂಬ strict and rules and regulation ಪ್ರಕಾರ ಅಪ್ಡೇಟ್ ಮಾಡ್ತಾ ಇದ್ದಾರೆ. ನೀವೇ ನೋಡ್ಬೋದು ಸರ್ವರ್ ಯಾವ ರೀತಿ ಪ್ರಾಬ್ಲಮ್ ಬರ್ತಿದೆ ಅಂತ. ಸರ್ವರ್ ಪ್ರಾಬ್ಲಮ್ ಬರ್ತಿದೆ ಅಂದರೆ ಏನಂದರೆ ಪದೇ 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 ದಿನೇ ದಿನೇ ಟೆಕ್ನಿಕಲ್ ಅಪ್ಡೇಟ್ಗಳು ಆಗ್ತಾ ಇರುತ್ತೆ. ಸೊ ಯಾರ್ಯಾರೋ ಹೇಳಿದ ಮಾತನ್ನ ಕೇಳ್ಕೊಂಡ್ಬಿಟ್ಟು ಕನ್ಫ್ಯೂಸ್ ಆಗಿಬಿಟ್ಟು ನೀವು ಆ ವೆಬ್ಸೈಟ್ ಈ ವೆಬ್ಸೈಟಲ್ಲಿ labour card scholarship ಬರುತ್ತೆ, ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಅಂತ ಸರ್ಚ್ ಮಾಡಬೇಡಿ. ನಾನು ಹೇಳ್ತಿದ್ದೀನಲ್ವ, SSP scholarship ಹಾಕಿದ್ರೆ ಮುಗೀತು. ನೀವು ಲೇಬರ್ ಕಾರ್ಡ್ ಹೊಂದಿದ್ರೆ labour scholarship ನಿಮಗೆ ಆಟೋಮೆಟಿಕ್ಲಿ ಬರುತ್ತೆ ಅಂತ ಹೇಳ್ತಾ, ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗಿ ನನ್ನ ನಂಬರ್ ಸಿಗುತ್ತೆ. ಏನಾದರೂ ಡೌಟ್ ಇದ್ದರೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ ಅಂತ ಹೇಳ್ತಾ, ಮತ್ತು comment ಮಾಡೋರು comment ಮಾಡಿ, ನಾನು ಬೇಗ ಬೇಗ ರಿಪ್ಲೈ ಮಾಡ್ತೀನಿ. ಎಷ್ಟೋ ಜನಕ್ಕೆ ಗೊತ್ತಿದೆ, ನಾನು ಕಾಲೆಲ್ಲ ಮಾಡ್ತಾರೆ, ಮೆಸೇಜ್ ಎಲ್ಲ ಮಾಡ್ತಾರೆ, ನನಗೆ ಗೊತ್ತಿರೋ ಅಷ್ಟು ಅವ್ರಿಗೆ ಸೊಲ್ಯೂಷನ್ ಕೊಡ್ತೀನಿ. ಸೊ ದಯವಿಟ್ಟು ನೋಡ್ತಾ ಇರೋರು ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.